ಆರಂ ಸುದ್ದಿ ಕನ್ನಡ ಸುಸ್ವಾಗತ. ನೀವು ಆರಂ ಸುದ್ದಿ ಕನ್ನಡ ವೀಕ್ಷಿಸುತ್ತಿದ್ದೀರಿ. ವಿಕ್ಟೋರಿಯಾ ಆಸ್ಪತ್ರೆಗೆ ಮುಖ್ಯಮಂತ್ರಿಗಳ ದಿಢೀರ್ ಭೇಟಿ. ವೈದ್ಯರು ರೋಗಿಗಳನ್ನು ಸಹಾನುಭೂತಿಯಿಂದ ಕಾಣಬೇಕು. ಉಚಿತ ಚಿಕಿತ್ಸೆ ಇರುವುದರಿಂದ ಒತ್ತಡವೂ ಹೆಚ್ಚಿರುತ್ತದೆ. ವೈದ್ಯರು ಸಹನೆಯಿಂದ ಕೆಲಸ ಮಾಡಬೇಕು. ಯಾರ ಬಳಿಯೂ ಹಣ ಪಡೆಯಬಾರದು ಎಂದು ವೈದ್ಯರಿಗೆ ಸೂಚಿಸಲಾಗಿದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಿಳಿಸಿದರು. ಅವರು ಇಂದು ವಿಕ್ಟೋರಿಯಾ ಆಸ್ಪತ್ರೆಗೆ ಭೇಟಿ ನೀಡಿದ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದರು. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಹಲವಾರು ರೋಗಿಗಳನ್ನು ಭೇಟಿ ಮಾಡಿ ಮಾತನಾಡಿಸಿದೆ. ಡಾಕ್ಟರ್ಗಳು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾರೆ, ಊಟ ಚೆನ್ನಾಗಿದೆ ಎಂದು ಹೇಳಿದರು. ಗ್ಯಾಸ್ಟ್ರೋ ಎಂಟ್ರಾಲಜಿ ವಿಭಾಗಕ್ಕೆ ಭೇಟಿ ನೀಡಿದ್ದೇನೆ. ಅಂಗಾಂಗ ದಾನಕ್ಕೆ ಹೊರಗೆ ಮೂವತ್ತರಿಂದ ನಲವತ್ತು ಲಕ್ಷ ವೆಚ್ಚವಾಗುತ್ತದೆ, ಇಲ್ಲಿ ಉಚಿತವಾಗಿ ಮಾಡಲಾಗುತ್ತದೆ ಎಂದರು.
ಈಗ ಔಟ್ ಪೇಷಂಟು ಜನರಿದಾರಲ್ಲ, ಅವರು ಕ್ಯೂನಲ್ಲಿದ್ದರು ಅಡ್ಮಿಷನ್ ಆಗಲಿಕ್ಕೆ. ಅವರೆಲ್ಲರಿಗೂ ಕೆಲವ್ರಿಗೆಲ್ಲ ಮಾತಾಡಿಸ್ದೆ. ಬಟ್ ಅವರೆಲ್ಲ ಹೇಳ್ತಾರೆ, ಡಾಕ್ಟ್ರುಗಳೆಲ್ಲ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ, ನಮಗೆ ತೊಂದರೆ ಇಲ್ಲ, ಊಟ ಎಲ್ಲ ಚೆನ್ನಾಗಿ ಕೊಡ್ತಾ ಇದ್ದಾರೆ ಅಂತ ಎಲ್ಲ ಹೇಳ್ತಾರೆ. ಬಟ್ ನಾನು ಗ್ಯಾಸ್ಟ್ರೋ ಎಂಟ್ರಾಲಜಿ
Institute of Gastroenterology, institute
ಅದು ಅಲ್ಲಿಗೆ ಹೋಗಿದ್ದೆ. ಆರ್ಗನ್ ಟ್ರಾನ್ಸ್ಪ್ಲಾಂಟೇಶನ್ ಇದೆಯಲ್ಲ,
liver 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 transplant liver transplant ಮಾಡ್ತಾರೆ.
ಅದು ಲಿವರು ಈಗ ಹೊರಗಡೆ ಹೋದರೆ
ನಲ್ವತ್ತು ಲಕ್ಷ
ನಲ್ವತ್ತು ಲಕ್ಷ ಮೂವತ್ತು ಲಕ್ಷ ಹಿಂಗೆಲ್ಲ ಆಗ್ತದೆ. ಸೊ ಇಲ್ಲಿ ಫ್ರೀಯಾಗಿ ಮಾಡಿಕೊಡ್ತಾರೆ. ಸೊ the demand is ಇನ್ನೂ ಹೆಚ್ಚು ಮಾಡಬೇಕು ಅಂತಕ್ಕಂಥದ್ದು.
ಬೆಡ್ ಬೆಡ್ ಹೆಚ್ಚು ಮಾಡಬೇಕು,
ಈಗ ನೂರ ಇಪ್ಪತ್ತು ಬೆಡ್ ಇದೆ, ಅದನ್ನು ಬೆಡ್ಡನ್ನು ಹೆಚ್ಚು ಮಾಡಬೇಕು ಅಂತಕ್ಕಂಥದ್ದು ಒಂದು ಪ್ರಪೋಸಲ್ ಇದೆ. ಮುನ್ನೂರು ಬೆಡ್ಡು ಹಾಸ್ಪಿಟಲ್ ಮಾಡಬೇಕು ಅಂತಕ್ಕಂಥದ್ದು ಪ್ರಪೋಸಲ್ ಇದೆ.
ಬೆಡ್ಡಿಗೆ ಮಾಡಬೇಕು.
ಅದನ್ನು ಸರ್ಕಾರ ಪರಿಗಣಿಸುತ್ತೆ.
ಸರ್, ನಿಮ್ಮ ಕಣ್ಣಿಗೆ ಯಾವುದೇ ರೀತಿಯ ಸಮಸ್ಯೆಗಳು ಕಾಣಲಿಲ್ವಾ ಇಲ್ಲಿ ನೀವು ವಿಸಿಟ್ ಮಾಡುವಂತ ಟೈಮಲ್ಲಿ?
ಆ
ಯಾವ ಸಮಸ್ಯೆಗಳು ಕಾಣಲಿಲ್ವಾ ಸರ್?
ಜನ ಏನು ಸಮಸ್ಯೆಗಳು ಹೇಳಲಿಲ್ಲ, ಎಲ್ಲ ಪೇಷಂಟ್ಗಳಿಗೆಲ್ಲ ಮಾತಾಡಿಸ್ತೇನೆ ನಾನು.
ಓವರ್ ಕ್ರೌಡಿಂಗ್ ಇದೆ.
ಸಮಸ್ಯೆಗಳು ಹೇಳಿದ್ರೆ ಕೂಡಲೇ ಅವರು ಕೆಲವರು ಮಾತ್ರ ಹೊರಗಡೆ ಇದ್ದವರು, ನಾವು ಒಂದಿಬ್ಬರು ಮಾತ್ರ ನಮಗೆ ಅಡ್ಮಿಷನ್ ಆಗಬೇಕು ಅಂತ ಹೇಳಿದ್ರು. ಅವ್ರಿಗೆ ಅಡ್ಮಿಷನ್ ಮಾಡ್ಕೊಳ್ಳಿ ಅಂತ ಹೇಳಿದೆ.
ಯಾಕಂದ್ರೆ ಸರ್, ನಾವು ಬಂದಾಗ ಇಲ್ಲಿ ಈಗ ತರಾತುರಿಯಾಗಿ ಊಟದ ಮೆನೋ ಹಾಕ್ತಾ ಇದ್ರು, ನೀವು ಬಂದ್ರಿ ಅಂತಂದು ಹೇಳಿ ತರಾತುರಿ ಡಿಸ್ಪ್ಲೇ ಎಲ್ಲ ಹಾಕ್ತಾ ಇದ್ರು.
ಇದು ಸರ್ಪ್ರೈಸ್ ವಿಸಿಟು, ಬಂದಿರೋದು ಯಾರಿಗೂ ಗೊತ್ತಿಲ್ಲ.
ಸರ್ಪ್ರೈಸ್ ವಿಸಿಟ್ ಇದು, ಯಾರಿಗೂ ಗೊತ್ತಿಲ್ಲ ಬಂದಿರೋದು, ಯಾರಿಗೂ ಸರ್ಪ್ರೈಸ್ ಇದು.
ನಾನು ಇನ್ಫ್ಯಾಕ್ಟ್ ಇವತ್ತು ಇದಕ್ಕೋಗ್ಬೇಕಾಗಿತ್ತು,
ಕೊಪ್ಪಳಕ್ಕೆ, ಹಟ್ಟಿಗೆ, ಹಟ್ಟಿ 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 ಗೌರ್ಮೆಂಟ್
ರಾಯಚೂರಿಗೆ, ಹಟ್ಟಿ ಹಟ್ಟಿ ಇದಕ್ಕೋಗ್ಬೇಕಾಯ್ತು. ಮಳೆ ಇದ್ದದ್ರಿಂದ ಅಲ್ಲಿಗೆ ಹೋಗ್ಲಿಲ್ಲ ನಾನು. ಶರಣ್ ಪ್ರಕಾಶ್ ಇಲ್ಲೇ ಮೈ ಬೆಂಗಳೂರಿನಲ್ಲಿ ಇದ್ದದ್ರಿಂದ ನೋಡೋಣಪ್ಪ ಇಲ್ಲಿ
ವಿಕ್ಟೋರಿಯಾ.
ವಿಕ್ಟೋರಿಯಾ ಹಾಸ್ಪಿಟಲ್ಗೆ ವಿಸಿಟ್ ಮಾಡೋಣ, ಒಂದು ಸರ್ಪ್ರೈಸ್ ವಿಸಿಟ್ ಮಾಡೋಣ ಅಂತೇಳಿ ಬಂದಿದ್ದೀನಿ.
ಲ್ಯಾಬಿನ ಸಮಸ್ಯೆ ತುಂಬಾ ಇದೆ ಸರ್.
ಆ ವೈದ್ಯರಿಗೆ ಸಹಾನುಭೂತಿಯಿಂದ ನೋಡ್ಕೋಬೇಕು. ಇದು ಕಾಸು ಫ್ರೀಯಾಗಿ ಮಾಡ್ತಾ ಇರೋದ್ರಿಂದ ಒತ್ತಡ ಜಾಸ್ತಿ ಇರ್ತದೆ.
ಒತ್ತಡ ಜಾಸ್ತಿ.
ನೀವು ಸಹನೆಯಿಂದ ಇರಬೇಕು ಅಂತ ಹೇಳಿದ್ದೀನಿ ನಾನು.
ಸರ್
ಜೊತೆಗೆ ಫ್ರೀ ಮಾಡುವಾಗ ಯಾವುದೇ ಕಾರಣಕ್ಕೆ ಅವ್ರ ಹತ್ರ ಒಂದು ರೂಪಾಯಿನೂ ಕೂಡ ತಗೊಳ್ಬಾರ್ದು ಅಂತ ಹೇಳಿದ್ದೀನಿ.
ಸರ್ ಫ್ರೀ ಅಂತೀರಾ ಸರ್? ಹೊರಗಡೆ ಪಾರ್ಕಿಂಗ್ ದಂಧೆ ಶುರು ಆಗಿದೆ ಸರ್. ಒನ್ ಅವರ್ಗೆ ಇಪ್ಪತ್ತು ರೂಪಾಯಿ ಪಾರ್ಕಿಂಗ್ ಸರ್
ಆ
ಪಾರ್ಕಿಂಗ್ ಪಾರ್ಕಿಂಗ್
ಇಲ್ಲಿ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ.
ಎಲ್ಲಿ
ಅದೇ ಪಾರ್ಕಿಂಗ್
ಹೊರಗಡೆ ಹೊರಗಡೆ ಪಾರ್ಕಿಂಗ್ ಅಂತೆ.
ನೋಡಪ್ಪ, ಅದೇನದು?
ಪಾರ್ಕಿಂಗ್ ಪಾರ್ಕಿಂಗ್ ವ್ಯವಸ್ಥೆ ಪಾರ್ಕಿಂಗ್ ಶುಲ್ಕ
ಹಾಸ್ಪಿಟಲ್ ಹೊರಗಡೆ ಪಾರ್ಕಿಂಗ್ ಜನ ತಗೊಳ್
ಆ
ಇಪ್ಪತ್ತು ರೂಪಾಯಿ ಮಾಡಿದ್ದಾರೆ.
ಒಂದು ನಿಮಿಷ, ಹೊರಗಡೆ ಪಾರ್ಕಿಂಗಿಗೆ ಪಾರ್ಕ್ ಮಾಡಿ ಬಂದ್ರೆ ಅವ್ರು ಪಾರ್ಕಿಂಗ್ ದುಡ್ಡು ತಗೋತಾ ಇದಾರಂತೆ.
ವಿಕ್ಟೋರಿಯಾ ಆಸ್ಪತ್ರೆ ಆವರಣದಲ್ಲಿ ಗಾಡಿಗಳನ್ನ ಪಾರ್ಕ್ ಮಾಡಿದ್ರೆ ಸರ್, ಆಸ್ಪತ್ರೆ ಆವರಣದಲ್ಲಿ ಹೊರಗಡೆ ಸರ್ ಲ್ಯಾಬ್
ಏ ಅದು ನೋಡೋದು ಸರ್ ಮಾಡೋದು ಅದು ನೋಡ್ತೀನಿ, ನಾನು ನೋಡ್ತೀನಿ.
ಖಾಸಗಿ
ವಿಚಾರನೂ ಅಷ್ಟೇ ಸರ್.
ನನಗೆ ಯಾಕೆ ಪಾರ್ಕಿಂಗ್ನವ್ರು ಯಾರೂ ಹೇಳಲಿಲ್ಲ ನನಗೆ, ಅದರಿಂದ ಅದು
ಆಂಬ್ಯುಲೆನ್ಸ್ ವಿಚಾರಕ್ಕೆ ಬಂದಾಗ ಸರ್,
ಅದು ಮಾಡಿಸ್ತೀವಿ.
ಗೊತ್ತಾಗಲಿಲ್ಲ.
ಸರ್ ಆಮೇಲೆ ಆಂಬುಲೆನ್ಸ್ ವಿಚಾರ ಸರ್, ಇಲ್ಲಿ
ಆಮೇಲೆ ಆ
ಆಂಬುಲೆನ್ಸ್
ಖಾಸಗಿ ಆಂಬುಲೆನ್ಸ್ ಅವ್ರದ್ದು ದಂಧೆ ನಡೀತಿದೆ. ಸರ್ಕಾರಿ ಆಂಬುಲೆನ್ಸ್ಗಳು ಸಿಗೋದಿಲ್ಲ. ಅವ್ರು ಹೇಳ್ದಷ್ಟು ರೇಟ್ ಕೊಟ್ರೆ ಮಾತ್ರನೇ ತಗೊಂಡು ಹೋಗ್ತಾರೆ ಸರ್.
ಇಲ್ಲ ಇಲ್ಲ, ಸರ್ಕಾರಿ ಆಂಬುಲೆನ್ಸ್ಗಳಿದ್ದಾವೆ, ಸರ್ಕಾರ ಸರ್ಕಾರಿ ಆಂಬುಲೆನ್ಸ್ಗಳಿದ್ದಾವೆ.
ಆಂಬುಲೆನ್ಸ್ ಇಲ್ಲಿ health department one zero eight ಮಾಡ್ತಾ ಇದ್ದಾರೆ. ಅದು ಒನ್ ಜೀರೋ ಏಟ್ ಮಾಡ್ತಾ ಇದ್ದಾರೆ ಹೊಸದಾಗಿ
ಒನ್ ಜೀರೋ ಏಯ್ಟ್ ಇದೆಯಲ್ಲ, ಆ ಆಂಬುಲೆನ್ಸ್ಗಳೆಲ್ಲ ಇದ್ದಾವೆ.
ರೀಸ್ಟಾರ್ಟ್ ಮಾಡ್ತಾರೆ ಹೆಲ್ತ್ ಡಿಪಾರ್ಟ್ಮೆಂಟ್.
ಯಾವ ಮತ್ತೆ ಫ್ರೀಯಾಗಿ ಆಂಬುಲೆನ್ಸನ್ನು ಉಪಯೋಗಿಸ್ತಾರೆ.
ಓಕೆ,
ಖಾಸಗಿ ಆಂಬುಲೆನ್ಸ್
ಆ
ಎಲ್ಲ ಖುಷಿಯಿಂದ ಹೇಳ್ತಾ ಇದ್ರು ಅವರು.
ವಾಣಿ ವಿಲಾಸ ಹಾಸ್ಪಿಟಲ್ಗೂ ಕೂಡ ಹೋಗಿದ್ದೆ, ಟ್ರಾಮಾ ಸೆಂಟರ್ಗೂ ಕೂಡ ಹೋಗಿದ್ದೆ. ಅಲ್ಲಿ ಇಲ್ಲಿ ಒಂದು ದಿನಕ್ಕೆ ನಲವತ್ತಕ್ಕೂ ಹೆಚ್ಚು ಡೆಲಿವರಿಗಳಾಗ್ತವೆ.
ಡೆಲಿವರೀಸ್ ಆಗ್ತಾ ಇದೆ.
ಬಟ್ ಎಲ್ಲ ಡೆಲಿವರಿಗಳು ಕೂಡ
ಇಲ್ಲಿಂದ ಯಾರು ಹೋಗಲ್ಲ, ಎಲ್ಲ ಕಡೆ ರಾಜ್ಯಾದ್ಯಂತ ಬರ್ತಾರೆ.
ಅದು ರಾಜ್ಯ ಇಡೀ ದೇಶದ ಜನ ಮತ್ತು ಬೇರೆ ಬೇರೆ ರಾಜ್ಯಗಳ ಜನ ಎಲ್ಲ ಬರ್ತಾರೆ ಇಲ್ಲಿ. ಸೊ ಅದಕ್ಕೆ
ಓವರ್ ಕ್ರೌಡಿಂಗ್ ಇದೆ.
ಓವರ್ ಕ್ರೌಡ್ ಇರೋದ್ರಿಂದ ಹೆಚ್ಚು ಮಾಡಬೇಕಾದಂಥ ಅಗತ್ಯ ಇದೆ.
ಸಿಬ್ಬಂದಿಯ ಕೊರತೆ ಇದೆಯಲ್ಲ ಸರ್?
ಡಾಕ್ಟರ್ಗಳು ಭರ್ತಿ ಮಾಡ್ತೀವಿ. ಡಾಕ್ಟರ್ಗಳು ಈಗ ವಾಣಿ ವಿಲಾಸ ಇದರಲ್ಲಿ ಆ
ಸಮಸ್ಯೆಗಳು ಸಿಕ್ಕಾಪಟ್ಟೆ.
ಸಮಸ್ಯೆಗಳು ತುಂಬಾ ಇದೆ.
ಸಮಸ್ಯೆಗಳು ನೀವು ಹೇಳ್ತಾ ಇದ್ದೀರಿ, ಪೇಷಂಟ್ಗಳು ಹೇಳಲಿಲ್ವಲ್ರಿ? ಆ
ಯಾರು ಇಲ್ಲೇ ಇದ್ದಾರೆ ಕೇಳೋಣ, ಆಸ್ಪತ್ರೆ ಬೇಕಿದ್ರೆ ಇಲ್ಲೇ ಇದ್ದಾರೆ ಪೇಷಂಟ್ಸ್ ಕೇಳೋಣ.
ಏ ಇಲ್ಲೇ ಬರ್ರಿ, ಪೇಷಂಟ್ ಕೇಳೋಣ ಬರ್ರಿ. ಏ ನಿಮ್ಮ ಎದುರಿಗೆ ಕೇಳ್ತೀನಿ ಬರ್ರಿ.
ಏ ನಮ್ಮ.